ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ಪಟ್ಟಣದ ಪ್ರತಿಷ್ಠಿತ ಶ್ರೀ ಜೆಸಿಬಿಎಂ ಕಾಲೇಜು ಕನ್ನಡ ಸಾಹಿತ್ಯ ಸಂಘ ಉದ್ಘಾಟನೆ ಹಾಗೂ ವಿದ್ಯಾರ್ಥಿಗಳ ಕಲಾ ಸಂಘದಿಂದ ಅಂಕುರ ಕಾಲೇಜು ಕವಿತೆಗಳ ಸಂಕಲನ ಲೋಕಾರ್ಪಣಾ ಸಮಾರಂಭ. ಸಾಹಿತ್ಯ ಸಂಘವನ್ನು ಉದ್ಘಾಟಿಸಿ ಅಂಕುರ ಕೃತಿಯನ್ನು ಲೋಕಾರ್ಪಣೆ ಮಾಡಿ ಮಾತನಾಡಿದ ಖ್ಯಾತ ಲೇಖಕಿ ಹಾಗೂ ಕವಯಿತ್ರಿ ಶ್ರೀಮತಿ ಸವಿತಾ ನಾಗಭೂಷಣ್, ಕಾವ್ಯ ಎಂದರೆ ಅದು ಭಾವನೆಗಳ ಸ್ಫೋಟ. ಜಗತ್ತಿನ ಎಲ್ಲ ದ್ವೇಷಗಳಿಗೂ ವಿರುದ್ಧವಾದ ಪದ ಅದು ಕಾವ್ಯ ಮಾತ್ರ. ಅದು ಯುದ್ಧವೇ ಆಗಿರಲಿ, ಕೋಮುಗಲಭೆವೇ ಆಗಿರಲಿ, ಮತ್ಯಾವುದೇ ರೀತಿಯ ಸಾಮಾಜಿಕ ಕೇಡಾಗಿರಲಿ, ಅವೆಲ್ಲದಕ್ಕೂ ವಿರುದ್ಧವಾಗಿ ನಿಲ್ಲುವ ಶಕ್ತಿ ಕವಿಯು ಕಾವ್ಯತ್ವಕ್ಕೆ ಮಾತ್ರ ಇರುವುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಎಂ ಸ್ವಾಮಿ ವಹಿಸಿದ್ದರು. ವೇದಿಕೆಯಲ್ಲಿ ಕಾಲೇಜಿನ ವಿಶ್ವಸ್ತ ಮಂಡಳಿ ಸದಸ್ಯರಾದ ಶ್ರೀಮತಿ ಪುಷ್ಪ ಲಕ್ಷ್ಮೀನಾರಾಯಣ್, ವಿದ್ಯಾರ್ಥಿ ಕ್ಷೇಮ ಪಾಲನಾಧಿಕಾರಿ ಡಾಕ್ಟರ್ ಕೆಪಿ ಪ್ರಕಾಶ್, ಕನ್ನಡ ವಿಭಾಗ ಮುಖ್ಯಸ್ಥರಾದ ಶ್ರೀಮತಿ ರಶ್ಮಿ ಕೆ ಆರ್, ಅಂಕುರ ಕೃತಿಯ ಸಂಪಾದಕರುಗಳಾದಂತಹ ಆಂಗ್ಲ ಉಪನ್ಯಾಸಕ ಶ್ರೀ ಲಕ್ಷ್ಮೀ ಕಿಶೋರ್ ಅರಸ್ ಹಾಗೂ ಕಲಾ ಸಂಘದ ಅಧ್ಯಕ್ಷ ಸಚಿನ್ ಹೊಳೆಹದ್ದು, ಉಪಾಧ್ಯಕ್ಷ ಶರತ್ ಕೆ ಆರ್ ಮತ್ತಿತರರು ಭಾಗವಹಿಸಿದ್ದರು. ವರದಿಗಾರರು ಗಣೇಶ್, NEWS KARNATAKA, Kalasa.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.